ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ನಗರದ ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನೂತನವಾಗಿ ನಿಮ್ಮ ಮನೆಯ ಕನಸನ್ನು ಸಾಕಾರಗೊಳಿಸಿ ಎಂಬ ಶೀರ್ಷಿಕೆಯಡಿಯಲ್ಲಿ 20 × 28, 30 × 49.5 ಹಾಗೂ 39.6 × 59.4 ಅಡಿ ಉಳ್ಳ ಖಾಲಿ ನಿವೇಶನಗಳನ್ನು ಸಾರ್ವಜನಿಕರಿಗೆ ಮಾರಾಟಕ್ಕಾಗಿ ಅರ್ಜಿ ಆಹ್ವಾನಿಸಲಾಗಿದೆ ಎಂದು ಪ್ರಾಧಿಕಾರದ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಉರ್ಫ್ ಮುನ್ನಾರವರು ಮಾಧ್ಯಮದವರಿಗೆ ವಿವರಿಸಿದ್ದಾರೆ.
ಕರೆದಿರೋ ಉದ್ದೇಶ ಏನಂದರೆ, 14 ಎಕರೆ 26 ಗುಂಟೆ ನಿವೇಶನವನ್ನು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ 50-50 ಅನುಪಾತದಲ್ಲಿ ನಿವೇಶನದ ಅಪ್ಲಿಕೇಶನ್ ಬಿಡುಗಡೆ ಇವತ್ತು. ಅದರಿಂದ ಇವತ್ತು ಪತ್ರಿಕಾಗೋಷ್ಠಿ ಕರೆದು ಸಾರ್ವಜನಿಕರಿಗೆ ತಿಳುವಳಿಕೆ ಆಗಲಿ ಮತ್ತು ಫಲಾನುಭವಿಗಳು ಪಡೀಲಿ ಅಂತ ಇವತ್ತು ವಿಚಾರನ ತಿಳಿಸೋಕ್ಕೆ. ಅದರಲ್ಲಿ ರೋಸ್ಟೆಡ್ ಪದ್ಧತಿ ರೀತಿ ಅದನ್ನು ಅವಕಾಶ ಮುಂದಿನ ದಿನಗಳೇ ಆಗುತ್ತೆ. ಅಪ್ಲಿಕೇಶನ್ನ ಇವತ್ತಿಂದ ಇಂಡಿಯನ್ ಬ್ಯಾಂಕಲ್ಲಿ ಕಾಲ್ ಮಾಡಿದ್ದೀವಿ, ಅವ್ರು ಪಡ್ಕೋಬೋದು. ಇದನ್ನು ಅಪ್ಲಿಕೇಶನ್ ಡೇಟು ದಿನಾಂಕ 28/2/2025ಕ್ಕೆ ಲಾಸ್ಟ್ ಆಗುತ್ತೆ. ಅದರೊಳಗಡೆ ಅಪ್ಲಿಕೇಶನ್ ಸಾರ್ವಜನಿಕರು ಪಡ್ಕೋಬೇಕು. ಹಾಗೆ ಯೋಜನೆ ಪ್ರಾಧಿಕಾರದಲ್ಲಿ ಅನೇಕ ಯೋಜನೆಗಳನ್ನು ಈ 98ರಿಂದ 99ರಿಂದ ಇಲ್ಲಿವರೆಗೆ ಯಾವುದೇ ಥರ ಅವಕಾಶ ಆಗಿರಲಿಲ್ಲ. ನನಗೆ ಒಂದು ಸರ್ಕಾರ ದಿನಾಂಕ 12/6/2024ರಂದು ನನ್ನ ಅಧಿಕೃತ ಆದೇಶ ಮಾಡಿ ನನ್ನ ಅಧ್ಯಕ್ಷರಾಗಿ ನೇಮಕ ಮಾಡಿದೆ. ನಾನು 15/6/2024ರಂದು ಚಾರ್ಜ್ ಪಡ್ಕೊಂಡೆ. 25/6/2024ರಂದು ಸಂಬಂಧಪಟ್ಟ ನಮ್ಮ ಶಾಸಕರು ಮತ್ತು ಜಿಲ್ಲಾ ಮಂತ್ರಿಗಳ ಹತ್ರ ಚರ್ಚೆ ಮಾಡಿದಾಗ ಅನೇಕ ಯೋಜನೆ ಪ್ರಾಧಿಕಾರದಲ್ಲಿ ಕೆರೆ ಅಭಿವೃದ್ಧಿದು ಮತ್ತು ಉದ್ಯಾನದು ಮತ್ತು ಈ ಮಾಸ್ಟರ್ ಪ್ಲಾನ್ ಅಂತಾರಲ್ಲ, ಅದನ್ನು ಬಿಡುಗಡೆ ಆಗಿಲ್ಲ ಅಂತ ಚರ್ಚೆ ಮಾಡಿದಾಗ ರಹೀಂ ಖಾನು ಮತ್ತು ಭೈರತಿ ಸುರೇಶು ಇಬ್ಬರು ನಗರಾಭಿವೃದ್ಧಿ ಪೌರಾಡಳಿತ ಎರಡೂ ಸಚಿವರನ್ನ ಕರೆದು ADP ಅಲ್ಲಿ ಚರ್ಚೆ ಮಾಡಿ, ಹಾಗೆ ನಮ್ಮ ಯೋಜನೆ ಪ್ರಾಧಿಕಾರಕ್ಕೆ ಆಯುಕ್ತರು ಇರಲಿಲ್ಲ, ಆಯುಕ್ತರು ಅವರು ಮಾಡಿಕೊಡ್ತೀನಿ ಅಂತ ಆ ಸಂದರ್ಭದಲ್ಲಿ ಅವಕಾಶ ಮಾಡಿದರು, ಆಯುಕ್ತರು ನೇಮಕ ಮಾಡಿದ್ರು. ಮತ್ತು 50-50 ಅನುಪಾತದಲ್ಲಿ ಇದನ್ನು ತಾವು ಮಾಡಿ ಅಂತ ನಾನು ಸಹಕಾರ ಕೊಡ್ತೀನಿ ಅಂದರು, ಅದಕ್ಕೂ ಅವಕಾಶ ಮಾಡಿದ್ದಾರೆ. ಕೆರೆ ಅಭಿವೃದ್ಧಿ 4 ಕೋಟಿ 20 ಲಕ್ಷಕ್ಕೆ ಒಂದು DPR ready ಮಾಡಿ ಸರ್ಕಾರ ಕಳಿಸಿದ್ವಿ, ಅದಕ್ಕೂ ಸಹಕಾರ ಕೊಡ್ತಾವ್ರೆ. ಹಾಗೆ ಒಂದು ಉದ್ಯಾನ 44 ಲಕ್ಷಕ್ಕೆ ಒಂದು ಉದ್ಯಾನದ್ದು ಅಂದಾಜು ಪಟ್ಟಿ ರೆಡಿಯಾಗಿದೆ, ಅದು ಕೂಡ ಪ್ರೋಸೆಸ್ಲಿದೆ. ಒಂದೊಂದೂವರೆ ತಿಂಗಳಲ್ಲಿ ಇವೆರಡೂ ಕೂಡ ಕಾರ್ಯರೂಪಕ್ಕೆ ಬರುತ್ತೆ. ಅನೇಕ ವಿಚಾರಗಳಲ್ಲಿ ಜಿಲ್ಲಾ ಮಂತ್ರಿಗಳು ಸಂಪೂರ್ಣ ಸಹಕಾರ ಮತ್ತು ಈ ಅಭಿವೃದ್ಧಿ ದೃಷ್ಟಿಯಿಂದ ನಮ್ಮ ಕ್ಷೇತ್ರದ ಶಾಸಕರು ಪರಿಪೂರ್ಣವಾಗಿ ಸಹಕಾರ ಕೊಟ್ಟರೆ, ಹಾಗೆ ಜಿಲ್ಲಾ ಅಧಿಕಾರಿಗಳು ಶಿಲ್ಪನಾಗ್ ಅವರು ಪರಿಪೂರ್ಣವಾಗಿ ನಾವು ಹೇಳ್ದಂಥ ವಿಚಾರಕ್ಕೆ ಸಂಪೂರ್ಣವಾಗಿ ಅವರು ಸಹಕಾರ ಕೊಟ್ಟು ಅಭಿವೃದ್ಧಿ ಮಾಡಿ ಅಂತ ಅವರ ಬೆಂಬಲದಿಂದ ನಾವು ಮಾಡ್ತಾಯಿದ್ದೀವಿ. ಮಾಸ್ಟರ್ ಪ್ಲಾನ್ ಹಿಂದೆ 2001-2ಕ್ಕೆ ಮುಗೀತಿತ್ತು. ಆಗ 1573 ಎಕರೆ ಇತ್ತು. ಈಗ
ಸುದ್ದಿಗೋಷ್ಠಿಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಸೀಮಾ, ಇಂಜಿನಿಯರ್ ನಿತೀಶ್, ಐಶ್ವರ್ಯ, ಬಸವರಾಜು ಸೇರಿದಂತೆ ಇನ್ನಿತರರು ಪ್ರಾಧಿಕಾರದ ಸದಸ್ಯರುಗಳು ಭಾಗಿಯಾಗಿದ್ದರು.